ಭೂಮಿ ಮ್ಯಾಲ ಹುಟ್ಟಿದ ಬಳಿಕ ಏನಾರು ಒಂದು ಸಾಧನೆ ಮಾಡಿ ಹೋಗ್ಬೇಕಂತಾರಣ. ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಿಕ ಏನಾರ್ದು ಒಂದು ಸಾಧನೆ ಮಾಡಿ ಹೋಗ್ಬೇಕಂತಾರೀಣ್ಣ. ಅಂತ ಸಾಧನೆ ಮಾಡಿದ್ವೊಬ್ಬ ಪವಾಡ ಪುರುಷರ, ಅವ್ರ ಕತಿ ಹೇಳ್ತೇನಿ ಕುಂತ್ ಕೇಳ್ರಿ ಅಣ್ಣ. ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸದ್ಯ ನಡೆದಾಡುವ ದೇವರು, ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ್ ಮಹಾರಾಜರು. ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ, ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸದ್ಯ ನಡೆದಾಡುವ ದೇವರು, ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ್ ಮಹಾರಾಜರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸದ್ಯ ನಡೆದಾಡುವ ದೇವರು, ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು.
ಹಾವೇರಿ ಜಿಲ್ಲದಾಗ ಸವಣೂರ ತಾಲೂಕಿನ್ಯಾಗ ಕೃಷ್ಣಾಪುರ ತಂಡದವರು ನಮ್ಮ ಕುಮಾರ ಮಹಾರಾಜರು.
ಹಾವೇರಿ ಜಿಲ್ಲದಾಗ ಸವಣೂರ ತಾಲೂಕಿನ್ಯಾಗ ನಮ್ಮ ಕೃಷ್ಣಪುರ ತಂಡದವರು ನಮ್ಮ ಕುಮಾರ ಮಹಾರಾಜರು.
ಹಾವೇರಿ ಜಿಲ್ಲದಾಗ ಸವಣೂರ ತಾಲೂಕಿನ್ಯಾಗ ಕೃಷ್ಣಾಪುರದವರು ನಮ್ಮ ಕುಮಾರ ಮಹಾರಾಜರು.
ಹಾವೇರಿ ಜಿಲ್ಲಾದಾಗ ಸವಣೂರ ತಾಲೂಕಿನ್ಯಾಗ ಕೃಷ್ಣಾಪುರ ತಂಡದವರು ನಮ್ಮ ಕುಮಾರ ಮಹಾರಾಜರು.
ತಂದೆ ನಾಗಪ್ಪ ತಾಯಿ ಶಂಕ್ರಮನ, ತಂದೆ ನಾಗಪ್ಪ ತಾಯಿ ಶಂಕ್ರಮನ ಉದರದಿ ಜನಿಸಿದರು. ಒಟ್ಟ ಮೂರ ಮಂದಿ ಮಕ್ಕಳು, ಮಂಜುಳ ಕುಮಾರ ಸೋಮು ಎಂಬ ಮೂವರ ಹೆಸರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ, ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸತ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು.
7 ವರ್ಷದವರಿದ್ದಾಗ ಇವರು ಮನಿ ಬಿಟ್ಟ ಹೋಗಿದ್ದರು. ಹರಿದ್ವಾರ ಕೇದಾರನಾಥ ವಾರಣಾಸಿ ಕಾಶಿ ತಿರುಗಿ ಬಂದವರು.
7 ವರ್ಷದವರಿದ್ದಾಗ ಇವರು ಮನಿ ಬಿಟ್ಟ ಹೋಗಿದ್ದರು. ಹರಿದ್ವಾರ ಕೇದಾರನಾಥ ವಾರಣಾಸಿ ಕಾಶಿ ತಿರುಗಿ ಬಂದವರು.
7 ವರ್ಷದವರಿದ್ದಾಗ ಇವರು ಮನಿ ಬಿಟ್ಟ ಹೋಗಿದ್ದರು. ಹರಿದ್ವಾರ ಕೇದಾರನಾಥ ವಾರಣಾಸಿ ಕಾಶಿ ತಿರುಗಿ ಬಂದವರು.
7 ವರ್ಷದವರಿದ್ದಾಗ ಇವರು ಮನಿ ಬಿಟ್ಟ ಹೋಗಿದರು. ಹರಿದ್ವಾರ ಕೇದಾರನಾಥ ವಾರಣಾಸಿ ಕಾಶಿ ತಿರುಗಿ ಬಂದವರು.
ಮರಳಿ ಬಂದ ಮ್ಯಾಗ ಇವರಿಗೆ ಯಾರು ಗುರ್ತ ಹಿಡಲಿಲ್ರಿ ಯಾರು, ನನ್ನ ಮಗ ಅಲ್ಲಂತ ಹೇಳ್ತಿದ್ರು. ಹಿಂದಿನ ಕುರಿಕಾದ ನೆನಪು ಮಾಡಿದಾಗ ಅಪ್ಪಗೊಂಡರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸತ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು.
2015ರಾಗ 2 ತಿಂಗಳ ಮೌನವ್ರತ ತಾಳಿದರು. ಬಂಜಾರ ಗುರುಪೀಠ ಕೃಷ್ಣಾಪುರದಾಗ ಪವಾಡರು.
2015ರಾಗ 2 ತಿಂಗಳ ಮೌನವ್ರತ ತಾಳಿದರು. ಬಂಜಾರ ಗುರುಪೀಠ ಕೃಷ್ಣಾಪುರದಾಗ ಪವಾಡ ತೋರಿಸಿದರು.
2015ರಾಗ 2 ತಿಂಗಳ ಮೌನವ್ರತ ತಾಳಿದರು. ಬಂಜಾರ ಗುರುಪೀಠ ಕೃಷ್ಣಾಪುರದಾಗ ಪವಾಡ ತೋರಿಸಿದರು.
2015ರಾಗ 2 ತಿಂಗಳ ಮೌನವ್ರತ ತಾಳಿದರು. ಬಂಜಾರ ಗುರುಪೀಠ ಕೃಷ್ಣಾಪುರದಾಗ ಪವಾಡ ತೋರಿಸಿದರು.
2018ರಾಗ ಗುಡ್ಡದ ಮಲ್ಲಾಪುರದಾಗ, 2018ರಾಗ ಗುಡ್ಡದ ಮಲ್ಲಾಪುರದಾಗ ಗುಹೆದಲ್ಲಿ ಇದ್ದರು. 12 ದಿನ ಉಪವಾಸ ಹೊಂದಿದರು. ಕುಂತ ಕೇಳ್ರಿ ಅಣ್ಣ ಕುಮಾರ್ ಮಹಾರಾಜ ಪವಾಡ ಪುರುಷರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸತ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು.
2023ರಾಗ ಕೃಷ್ಣಾಪುರದ ಮಠದಾಗ 64 ದಿನ ರೂಮಿನೊಳಗ ಇವರಿಗೆ ಪ್ಯಾಕ್ ಮಾಡಿದರು.
2023ರಾಗ ಕೃಷ್ಣಾಪುರದಾಗ 64 ದಿನ ರೂಮಿನೊಳಗ ಇವರಿಗೆ ಪ್ಯಾಕ ಮಾಡಿದರು. 2023ರಾಗ ಕೃಷ್ಣಾಪುರದ ಮಠದಾಗ 64 ದಿನ ರೂಮಿನೊಳಗ ಇವರಿಗೆ ಪ್ಯಾಕ ಮಾಡಿದರು. 2023ರಾಗ ಕೃಷ್ಣಾಪುರದ ಮಠದಾಗ 64 ದಿನ ರೂಮಿನೊಳಗ ಇವರಿಗೆ ಪ್ಯಾಕ ಮಾಡಿದರು. ಕೂಳು ನೀರು ಇಲ್ಲದ ಇವರು, ಕೂಳು ನೀರು ಇಲ್ಲದ ಇವರು ಮೌನವ್ರತ ತಾಳಿದರು. ಮಹಾಶಿವಯೋಗಿ ಪವಾಡ ಪುರುಷರು ಕುಂತ ಕೇಳ್ರಿ ಅಣ್ಣ ಶ್ರೀ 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 ಕುಮಾರ ಮಹಾರಾಜರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು,
ಸದ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು. ಆದ್ರೋಳಿ ಗ್ರಾಮದಾಗ ಗವಿಸಿದ್ದೇಶ್ವರ ಮಠದಾಗ 12 ದಿನ ನಿರಂತರವಾಗಿ ಅಲ್ಲಿ ತಪವ ಮಾಡಿದರು. ಆದ್ರೋಳಿ ಗ್ರಾಮದಾಗ ಗವಿಸಿದ್ದೇಶ್ವರ ಮಠದಾಗ 12 ದಿನ ನಿರಂತರವಾಗಿ ಅಲ್ಲಿ ತಪವ ಮಾಡಿದರು. ಆದ್ರೋಳಿ ಗ್ರಾಮದಾಗ ಗವಿಸಿದ್ದೇಶ್ವರ ಮಠದಾಗ 12 ದಿನ ನಿರಂತರವಾಗಿ ಅಲ್ಲಿ ತಪವಗೈದರು. ಆದ್ರೋಳಿ ಗ್ರಾಮದಾಗ ಗವಿಸಿದ್ದೇಶ್ವರ ಮಠದಾಗ 12 ದಿನ ನಿರಂತರವಾಗಿ ಅಲ್ಲಿ ತಪವ ಮಾಡಿದರು. ಈಗ ಆದ್ರೋಳಿ ಗ್ರಾಮದ ಗವಿಸಿದ್ದೇಶ್ವರ ಮಠದಾಗ ಉಳದಾರು ನಮ್ಮ ಕುಮಾರ ಮಹಾರಾಜರು. ಕುಂತ ಕೇಳ್ರಿ ಅಣ್ಣ ತಿಳಿದಷ್ಟ ಚಂದ್ರಣ್ಣ ಹಾಡಿದರು.
ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು,
ಸದ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು. ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ, ಬಾಲ ಬ್ರಹ್ಮಚಾರಿ ಮಹಾಶಿವಯೋಗಿ ಪವಾಡ ಪುರುಷರು, ಸದ್ಯ ನಡೆದಾಡುವ ದೇವರು ನಮ್ಮ ಕೃಷ್ಣಾಪುರದ ಶ್ರೀ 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 ಕುಮಾರ ಮಹಾರಾಜರು.
ಕೋಗಳಿ ತಾಂಡ ದೈವಸ್ಥರು ಮತ್ತು ಕಮಿಟಿಯವರು ಹಾಗೂ ಊರಿನ ಜನರು ಆದ್ರಳ್ಳಿ ಮಠಕ್ಕೆ ಹೋಗಿ ಶ್ರೀ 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 ಕುಮಾರ ಮಹಾರಾಜರನ್ನು ನಮ್ಮೂರಿಗೆ ಕರೆದುಕೊಂಡು ಬಂದರು. ಮಠಕ್ಕೆ ಪೀಠಾಧಿಪತಿಯಾಗಿ ಮಹಾನ್ ತಪಸ್ವಿ ಶ್ರೀ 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 ಡಾಕ್ಟರ್ ಕುಮಾರ್ ಮಹಾರಾಜರನ್ನು ಘೋಷಣೆ ಮಾಡಿದ್ದಾರೆ. 2026 ಶ್ರೀಗಳ ಮೌನಸಿದ್ಧಿ ಸಮಾಧಿ ಅನುಷ್ಠಾನ, ಕೋಗಳಿ ತಾಂಡ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಶ್ರೀ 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 ಗುರು ಗೋಪಾಲ್ ಮಹಾರಾಜರ ಮರಿಶಿಷ್ಯ ಶ್ರೀ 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 ಮಹಾನ್ ತಪಸ್ವಿ ಡಾಕ್ಟರ್ ಕುಮಾರ್ ಮಹಾರಾಜ್ ಅವರು ನಮ್ಮ ಊರಿನಗೋಸ್ಕರ, ರೈತರಿಗೆ, ದೇಶ ಸೇವೆ ಮಾಡಲಿರುವ ಸೈನಿಕರಿಗೆ, ಪ್ರತಿಯೊಬ್ಬ ಜನರಿಗೋಸ್ಕರ ಈ ಸೇವೆಯನ್ನು ಮಾಡುತ್ತಿದ್ದಾರೆ. ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಎಂದು ಎಲ್ಲರೂ ಪ್ರಾರ್ಥಿಸೋಣ. ಶ್ರೀ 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 ಮಹಾನ್ ತಪಸ್ವಿ ಡಾಕ್ಟರ್ ಕುಮಾರ್ ಮಹಾರಾಜ್ ಶ್ರೀಗಳು ಕೋಗಳಿ ತಾಂಡ ನಮ್ಮ ಊರಿನ ಈ ಶ್ರೀ ಮಠದಲ್ಲಿ ದತ್ತಾತ್ರೇಯ ದೇವಸ್ಥಾನದ ಕೊಠಡಿಯಲ್ಲಿ ಅನ್ನ, ನೀರು, ಗಾಳಿ, ಬೆಳಕು ಇಲ್ಲದೆ ನಿರಂತರ 9 ದಿನಗಳ ಕಾಲ ಸಿದ್ಧಿ ಸಮಾಧಿ ಅನುಷ್ಠಾನ ದಿನಾಂಕ 22-1-2026ರ ಗುರುವಾರ ಸಂಜೆ 4:45ರಿಂದ 30-1-2026ರ 12:13ರವರೆಗೆ ಕೈಗೊಳ್ಳಲಿದ್ದಾರೆ ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಶ್ರೀ ಅಜ್ಜಮ್ಮ ದೇವಿ ರಥೋತ್ಸವ ಜರುಗುವುದು. ಆದ್ದರಿಂದ ಶ್ರೀಗಳ ಈ ಮಹಾಸತ್ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸೋಣ. ಪ್ರತಿದಿನ ಭಜನೆ ಕಾರ್ಯಕ್ರಮ ಮತ್ತು ಬಂದಂಥ ಭಕ್ತಾದಿಗಳಿಗೆ ಮಠದಲ್ಲಿ ಪ್ರಸಾದವಿರುತ್ತದೆ. ನಮ್ಮ ಊರು ನಮ್ಮ ಪುಣ್ಯಭೂಮಿ. ಯೂಟ್ಯೂಬರ್ Mylaraswamy.